ನೋಡಿ ಸ್ನೇಹಿತರೆ, ಆಗಲೇ ಬೊಲ್ಲ ಕುದುರೆ ಅಂತ ಹೇಳಿದ್ರೆ ಸರ್ ಇಲ್ಲಿ ಸ್ಪಷ್ಟವಾಗಿ.
ಹಾಗೆ ಇನ್ನೊಂದು ವಿಶೇಷ ಶಿಲ್ಪ ಅಂತಂದರೆ ನೀವು ಗಮನಿಸ್ತಾ ಇರ್ಬೋದು ಮಲ್ಲು, ಇದು ನಾನು ಹೇಳಿದ್ನಲ್ಲ ಇವರೇ, ಜಲ ಸುರಂಗ ಮಾರ್ಗ.
ಓ ಸರ್, ಸುರಂಗ ಮಾರ್ಗ. ಹ್ಞೂ ಸರ್. ಯಾವ ವಿವರಗಳು ಅದಾವಲ್ಲ ಸರ್ ಇಲ್ಲಿ?
ನಿಜಕ್ಕೂ ಈ ವೀರಗಲ್ಲುಗಳನ್ನು ನೋಡಿದ್ರೆ ನಮ್ಮ ಕನ್ನಡಿಗರ ನಿರಾಭಿಮಾನಕ್ಕೆ ಸಾಕ್ಷಿಯಾಗಿ
ನೀರೆಲ್ಲ ಎಲ್ಲಿಗೆ ಸರ್?
ಇದು ನೋಡ್ರಿ, ಎಷ್ಟಕ್ಕೊಂದು ಮಳೆ ಆಗೈತಿ, ಇಷ್ಟೊಂದು ನೀರು.
ಹೌದು ಸರ್.
ಇದ್ರ ಮುಂದೆ ಏನಿದೆ, ಈಗ ನಾವು ಜಲ ಸುರಂಗ ಮಾರ್ಗದ ಮುಖಾಂತರ ನೀರು ಹರ್ಕೊಂಡು ಮುಂದೆ ಬೊಲ್ಲನ ಕೆರೆ ಅಂತ ಇದೆ, ಕುಮಾರರಾಮನ ಕುದುರೆ, ಕುಮಾರರಾಮ ಕುದುರೆ ಹೆಸರು ಕೂಡ ಶಾಶ್ವತವಾಗಿ ಉಳಿಲಿ ಅಂತೇಳಿ ಆ ಕೆರೆಗೆ ಬೊಲ್ಲನ ಕೆರೆ ಅಂತಲೇ ಹೆಸರಿಟ್ಟಿದ್ದಾನೆ.
ಹ್ಞೂ ಸರ್. ಓಹೋ, ಹ್ಞೂ ಹ್ಞೂ ಓ, ಅಂದರೆ ಕುದುರೆ ಅಷ್ಟು ಪ್ರಸಿದ್ಧ ಸರ್.
ಇವತ್ತಿಗೂ ಬೊಲ್ಲನ ಕೆ ಬೊಲ್ಲನ ಕೆರೆ ಅಂತಲೇ ಕರೀತಾರೆ. ಹಾಂ, ಅದಕ್ಕೂ ಒಂದು ದೈವತ್ವ ಕೆರೆ ನೋಡಿ. ಇವತ್ತು ಕುಮಾರರಾಮನ ಜೊತೆಗೆ ಅದ್ರ ಹೆಸರು ಕೂಡ ಶಾಶ್ವತ ಆಯಿತು.
ಹೌದು ಸರ್, ಬೊಲ್ಲ ಕುದುರೆ ಅಂತೇಳಿ
ಯಾರಿಗೆ ಕೇಳಿದ್ರೆ ಬೊಲ್ಲನ ಕೆರೆ ಅಂತ ಕರಿತೀವಿ. ನೋಡುವಾಗ ನೀರು ಎಷ್ಟೊಂದು ಹರ್ಕೊಂಡು ಹೋಗ್ತಾ ಇದೆ.
ಭಾಳ.
ತುಂಬ ತುಂಬ ಪವರ್ಫುಲ್ ರೀ ನೀರು, ತುಂಬ ಔಷಧೀಯ ಗುಣಗಳನ್ನು ಹೊಂದಿದೆ ಇದು.
ಹೌದು ಸರ್.
ಭಾಳಷ್ಟು ರೋಗಗಳನ್ನು ವಾಸಿ ಮಾಡ್ತಕ್ಕಂಥದ್ದು. ನೀವು ನೋಡ್ತಿರ್ಬೋದು, ಈ ನೀರು ಹರ್ಕೊಂಡು ಸೀದಾ ಆ ಸುರಂಗ ಮಾರ್ಗಕ್ಕೆ ಹೋಗ್ತಾ ಇದೆ. ಅದನ್ನೇ ತೋರ್ಸಕ್ಕಂತ ಬಂದಿದ್ದೀವಿ, ಬನ್ನಿ ಹೋಗೋಣ. ನಾನು ಹೇಳಿದ್ನಲ್ಲ ಇವರೇ, ಜಲ ಸುರಂಗ ಮಾರ್ಗ.
ಸುರಂಗ ಮಾರ್ಗ. ಹ್ಞೂ ಸರ್.
ನಾವು ನೋಡ್ತಾ ಇರ್ಬೋದು, ನಾವು ಸಾಮಾನ್ಯವಾಗಿ ನೀರು ಹರಿಯೋಕೆ ಬಿಡ್ಬೇಕಾಗಿತ್ತು ಅಲ್ಲಿ.
ಹೌದು ಸರ್, ಹೌದು.
ಅಲ್ಲಿ ನಡುವೆ ಒಂದು ಕೋಟೆ ಕಟ್ಕೊಂಡಿರೋ ಕಾರಣಕ್ಕಾಗಿ ಹಾಂ ಈಗ ಇದು ನಮ್ಮ ಮುಂದೆ ಕೋಟೆ ಇತ್ತು.
ಓ, ಅಲ್ಲಿ ನಡುವೆ ಕೋಟೆ ಇದೆ ಸರ್. ಹಾಂ,
ಆ ಕೋಟೆ ಕೆಳಗಡೆ ಆ ನೀರು ಹೋಗ್ಲಿ ಸರಾಗವಾಗಿ ಅನ್ನೋದಕ್ಕೆ ಇದನ್ನು ಕಟ್ಕೊಂಡಿದ್ದಾರೆ ನೋಡ್ರಿ.
ಹೌದು
ಸಾಕಷ್ಟಿದೆ ಒಳಗಡೆ, ಒಂದು ಇನ್ನೂರು ಮುನ್ನೂರು ಮೀಟ್ರ್ವರೆಗೂ ಇದೆ.
ಹೌದು, ಒಳಗಡೆ ಸರ್.
ಹಾಂ, ಒಳಗಡೆ ನಾವು ಹೋಗ್ಬೋದು ಒಬ್ಬರು.
ಹ್ಞೂ ಹ್ಞೂ
ಹಾಂ, ಅಷ್ಟು ಸುಂದರವಾಗಿ ಎರಡು ಕೆಳಗಡೆ ಹಾಸು ಬಂಡೆಗಳನ್ನು ಹಾಕಿ, ಬಲ ಮತ್ತೆ ಎರಡು ಬಂಡೆ ದೊಡ್ಡ ದೊಡ್ಡ ಬಂಡೆಗಳನ್ನ ಇಟ್ಟು ಮತ್ತೆ ಮೇಲೆ ಸ್ಲ್ಯಾಬ್ ರೀತಿ ಹಾಕಿದ್ದಾರೆ ನೋಡ್ರಿ.
ಹ್ಞೂ ಸರ್. ಒಳಗಡೆ ಹೋಗ್ಬೋದಣ್ಣ?
ಹಾಂ, ಹೋಗ್ಬೋದು ಒಬ್ರು, ಹೋಗೋಣ ನಡ್ರಿ,
ಬರ್ರಿ.
ಬರ್ರಿ.
ವಾ,
ಹಾಂ, ಹೌದಾ?
ನೋಡಿ ಸರ್,
ಹಾಂ, ಅಲ್ಲಿ ನಾವು ತೇಲ್ಬೋದು ಅಲ್ಲಿ.
ಅಲ್ಲಿ ನೋಡ್ರಿ, ಅಲ್ಲಿ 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 ಸರ್, ಅಲ್ಲಿಗೆ.
ಅಲ್ಲಿವರೆಗೂ ನಾವು ಕೂಡ ಹೋಗ್ಬೋದು.
ಓಹೋ ಹೋ, ನೀರು ಬರೋದನ್ನ ಮುಂದೆ ಹೋಗೋದಕ್ಕಾಗಲ್ಲ ಸರ್.
ಹಾಂ ಹಾಂ, ಹೋಗೋಕ್ಕಾಗಲ್ಲ.
ಇದು ಜಲ ಸುರಂಗ ಮಾರ್ಗ. ಅಂದ್ರೆ ಕುಮಾರರಾಮ ಕಾಲದಲ್ಲಿ ಇಲ್ಲಿ ಯಾರಾದ್ರೂ ಕೂಡ ಗುಪ್ತವಾಗಿ ಆಡ್ಕೊಳ್ಳೋಕೆ ಒಂದು ಜಾಗ, ಸೈನಿಕರು ಅಥವಾ ಯಾರಾದರೂ ಯಾರಿಗೂ ತಿಳಿಯಲಾರ್ದಂಗೆ ಇಲ್ಲಿರ್ಬೋದು.
ಹ್ಞೂ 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 ಹ್ಞೂ
ಯಾಕಂದ್ರೆ ನೀರು ನಮ್ಗೆ ಏನು ಅನ್ಸುತ್ತೆ, ಇಲ್ಲಿ ಯಾರು ಜನ ಇಲ್ಲ ಅನ್ಸುತ್ತೆ.
ಹ್ಞೂ ಸರ್.
ಯಾಕಂದ್ರೆ ನೀರಿನ ಸ ಶಬ್ದಕ್ಕೆ ಏನು ಕೇಳಿಸಂಗಿಲ್ಲ.
ಕಾಣ ಯಾರು ಏನು ಕೇಳಿಸಿಲ್ಲ ಸರ್.
ಹಾಂ
ಅಂದರೆ ಗುಪ್ತವಾಗಿ ಯಾರು ಇಲ್ಲಿ ಇರೋದಕ್ಕೆ ಅಡುಗೆ.
ಆಡ ಹಾಂ ನಾವು ಆರಾಮಿಲ್ಲ, ಕೋ ಏನಾದರೂ ಕೂಡೋಕೆ ನಿಲ್ಲೋಕೆ.
ಹಾಂ ಸರ್.
ಈ ಕುಮ್ಮಟದುರ್ಗದಲ್ಲಿ ಹಿಡನ್ ಪ್ಲೇಸ್ ಅಂದ್ರೆ ಈ ಒಂದು ಸುರಂಗ ಮಾರ್ಗ. ಆ ಇದನ್ನ ನನಗೆ ಸಾಕಷ್ಟು ಡಿಜಿಟಲ್ ಮಾಧ್ಯಮದಲ್ಲಿ ಪ್ರಸಾರ ಆಗಿರ್ತಕ್ಕಂಥ ಎಪಿಸೋಡ್ಗಳಲ್ಲಿ ಈ ಎಪಿಸೋಡ್ ಬಂದಾಗ ಸಾಕಷ್ಟು ಜನ ನನಗೆ ಕೇಳಿದ್ರು, ಯಾ ಕುಮ್ಮಟದುರ್ಗದಲ್ಲಿ ಆ ಪ್ರದೇಶ ಎಲ್ಲಿದೆ ಎಲ್ಲಿದೆ ಅಂತ. ಇದು ಬರೋಕೆನೆ ಭಾಳ ಕಷ್ಟ ಇದೆ. ಇವತ್ತು ಸಮಾನ ಮನಸ್ಸು ಇರೋದ್ರಿಂದ ಸಾಹಸ ಮಾಡ್ಕೊಂಡು ಬಂದ್ವಿ. ಯಾಕಂದ್ರೆ ನಮಗೆ ಸುಲಭವಾಗಿಲ್ಲ ದಾರಿ ಬರೋದಕ್ಕೆ. ಈ ಒಂದು ಸುರಂಗ ಮಾರ್ಗದ ಮುಖಾಂತರ ಹರಿದು ಹೋಗಿರ್ತಕ್ಕಂಥ ನೀರು ಮುಂದೆ ಬೊಲ್ಲನ ಕೆರೆಯನ್ನ ತಲುಪಿ, ಬೊಲ್ಲನ ಕೆರೆ ತುಂಬಿದ ನಂತರ ಮತ್ತೊಮ್ಮೆ ಅದು ಮುಕ್ಕುಂಪಿ ಕೆರೆಗೆ ಸೇರೋವರೆಗೂ ಈ ನೀರು ಹರ್ಕೊಂಡು ಹೋಗುತ್ತೆ. ಆ ನಾವು ನೋಡ್ತಿರ್ಬೋದು ಸಾವಿರಾರು ಕೋ ಎಕರೆ ಇರ್ತಕ್ಕಂಥ ಈ ಕುಮಾರರಾಮನ ಕುಮ್ಮಟದುರ್ಗದಿಂದ ಹರಿದೋಗಿರ್ತಕ್ಕಂಥ ನೀರು ಕೊನೆಗೆ ಮುಕ್ಕುಂಪಿ ಕೆರೆಯನ್ನ ಸೇರ್ಕೊಂಡು ಅಲ್ಲಿ ಒಂದು ಜನರಿಗೆ ಫಸಲನ್ನು ಬೆಳೆಯೋದಕ್ಕೆ ಸಹಾಯಕ ಆಗುತ್ತೆ ಅನ್ನೋದಕ್ಕೆ ಸಾಕ್ಷಿಯಾಗಿದೆ. ನೋಡ್ತಿರ್ಬೋದು ನೀರು ಎಷ್ಟೊಂದು ಶುದ್ಧವಾಗಿ ಹರಿತಾ ಇದೆ. ಇಲ್ಲಿ ಸಾಕಷ್ಟು ಔಷಧೀಯ ಗುಣಗಳು ಇರುವುದರಿಂದ ಈ ನೀರು ಅತ್ಯಂತ ಪವಿತ್ರ ಅಂತೇಳಿ ಇಲ್ಲಿನ ಜನ ಇವುಗಳನ್ನ ಸೇವಿಸುವಂಥದ್ದು ನಮಗೆ ಕಂಡು ಬರ್ತದೆ. ಎಲ್ಲರೂ ಕೂಡ ಈ ಒಂದು ಸುರಂಗ ಮಾರ್ಗವನ್ನು ತಪ್ಪದೆ ಈ ವಿಡಿಯೋ ಮುಖಾಂತರ ನೀವು ನೋಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ಸರ್, ಸಣ್ಣ ಸಣ್ಣ ಕಲ್ಲು ಹಿಡಿದ್ರೆ ಸರ್, ಸಣ್ಣ ಸಣ್ಣ.
ಹಾ, ಸಪೋರ್ಟ್ಗಲ್ಲು ನೋಡ್ಗ ಎಲ್ಲ.
ಹ್ಞೂ ಹ್ಞೂ ಸರ್, ಇಲ್ಲಿ ನೋಡ್ರಿ ಸರ್, ಕಲ್ಲು ಇಟ್ಟಿಟ್ಟು ಕಲ್ಲು, ಚಿಕ್ಕ ಚಿಕ್ಕ ಕಲ್ಲು ಸರ್.
ಹಾ, ಅಂದ್ರೆ ಈಗ ಒಂದು ಲೆವೆಲ್ ಆಗಿ ಕೂಡಿಸ್ಬೇಕಾದ್ರೆ ಈ ರೀತಿ ಸಪೋರ್ಟ್ಗಳನ್ನ ಇಟ್ಕೊಂಡಿದ್ದಾರೆ.
ಹೌದು ಸರ್,
ನಮಗೆ ದುರದೃಷ್ಟವಶಾತ್ ನೀರು ಈ ಮಧ್ಯದಲ್ಲಿ ಹರಿಬೇಕಾಗಿತ್ತು. ಆ ನಂತರ ಕುಸಿದ್ರಿಂದ ಅದು ಕೆಳಗಡೆ ಹರ್ಕೊಂಡು ಹೋಗ್ತಾ ಇದೆ, ನೋಡ್ಬೋದು ನೀವು.
ಹೌದು ಸರ್, ಇಲ್ಲಿ ಇರ್ತದೆ
ಈಗ ಅಲ್ಲಿವರೆಗೂ ಇದು ಮೇಲ್ಭಾಗದಲ್ಲಿ ಬರ್ತಾ ಇದೆ, ನಂತರ ಕೆಳಭಾಗದಿಂದ ಹರ್ಕೊಂಡು ಹೋಗುವಂಥದ್ದು ನಾವು ಕಾಣುವಂಥದ್ದು. ಸಾಕಷ್ಟು ಮಳೆ ಆಗಿರೋದ್ರಿಂದ ನಮಗೆ ಒಂದು ಆನಂದ ಅನಿಸ್ತಾ ಇದೆ. ಯಾಕಂದ್ರೆ ನಾನು ಕಳೆದ ಬಾರಿ ವಿಡಿಯೋದಲ್ಲಿ ಯಾವುದೂ ಇದ್ದಿದ್ದಿಲ್ಲ, ಮಳೆನೇ ಇದ್ದಿದ್ದಿಲ್ಲ, ಎಲ್ಲ ಬರಡಾಗಿ ಕಾಣ್ತಾ ಇತ್ತು. ನಮಗೆ ಈ ಚಾನಲ್ನಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ನಮ್ಮ ಅದೃಷ್ಟವಶಾತ್ ಒಂದು ಒಳ್ಳೆ ಮಳೆ ಆಗಿರೋದ್ರಿಂದ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಕ್ಕಂಥದ್ದನ್ನ ನಾವು ವಿಡಿಯೋನಲ್ಲಿ ನೋಡ್ಕೋಬಹುದು.
ಸರ್. ಇಲ್ಲಿ ನೋಡ್ರಿ ಸರ್, ಬಂಡಿ ಎಷ್ಟು ಗಾತ್ರದಲ್ಲಿ ಸರ್ ಎಷ್ಟು.
ಹಾ ನೋಡ್ರಿ, ಹತ್ತು ಫೀಟ್ ಇದೆಯಾ?
ಏ ಇರ್ಬೋದು ಬಿಡ್ರಿ ಸರ್, ನೋಡ್ರಿ ಸರ್, ಮ್ಯಾಲ್ಗಡೆ ಬಂಡಿ
ಹ್ಮ್, ಹತ್ತು ಫೀಟ್. ಆಮೇಲೆ ಇಲ್ಲಿ ಮೇಲೆ ಬಂಡೆ ನೋಡ್ರಿ, ಎಷ್ಟು ದೊಡ್ಡ ದಪ್ಪ ಬಂಡೆಗಳನ್ನ, ಆಮೇಲೆ ಕೆಳಗಡೆ ನೋಡ್ರಿ ಎಷ್ಟು ದಪ್ಪ ಬಂಡೆಗಳನ್ನ ಆ ಹಾಕೊಂಡು ನೀರು ಹೋಗೋದಕ್ಕೆ ಮತ್ತೆ ಸೈನಿಕರು ಸುರಕ್ಷಿತ ಆಗಿ ಇರೋದಕ್ಕೆ ಈ ಹಡಗು ತಾಣವನ್ನ ನಿರ್ಮಾಣ ಮಾಡ್ಕೊಂಡಿರೋದು ನಮ್ಗೆ ಕಂಡು ಬರುತ್ತೆ.
ಸರ್. ಈ ಕಲ್ಲು ನೋಡ್ರಿ ಸರ್, ಎಷ್ಟು ಬಿಗಿ ಇದೆ ಸರ್ ಈ ಕಲ್ಲು.
<laughs> ಆ ಹಾ ನಿಜ ನಿಜ.
ಬರ್ತಾ ಇಲ್ಲ ಸರ್, ಅದು ಬರ್ತಾ ಇಲ್ಲ ಸರ್ ಕಲ್ಲು. ಕಲ್ಗಡ್ಸಂತ ಆಗ್ತಾ ಇಲ್ಲ ಸರ್ ಕಲ್ಲು.
ಇಲ್ಲ ಅಲ್ಲ, ಆ ರೀತಿ ಅಲಗಡಂಗಿದ್ರೆ ಅಷ್ಟು ಬಿದ್ದು ಹೋಗ್ಬಿಡ್ತಿತ್ತು.
ಹೌದು ಬಿಡ್ರಿ ಸರ್, ಎಷ್ಟು ಟೆಕ್ನಿಕ್ ಮೇಲೆ ಕಟ್ಟಾರ ನೋಡಿ ಸರ್
ಈಗ ಒಂದು ಸುಸಜ್ಜಿತ ನೋಡ್ರಲ್ಲಿ ಎಷ್ಟು ಎಂತ ದೊಡ್ಡ ಗಲ್ಲನ್ನ ಸಪೋರ್ಟ್ ಇಟ್ಟಿದ್ದಾರೆ.
ಇಲ್ಲ ಸರ್ ಇದು.
ಅಂದರೆ ಇವು ಬಂಡೆ ನೋಡಿ ಸರ್, ಮೇಲೆ ಎಷ್ಟು ಉದ್ದ ಇದೆ ಎಷ್ಟಿಲ್ಲ.
ಹಾಂ, ಎಷ್ಟಿದೆ ಎಷ್ಟು ನೋಡಿ, ಎಷ್ಟು ಅಲ್ಲಿವರೆಗಿದೆ.
ಹ್ಞೂ ಸರ್, ಅಲ್ಲಿಂದ ನೀರು ಬರ್ತಿದೆ ಸರ್ ಅಲ್ಲಿಂದೆಲ್ಲ, ಬಟ್ ಇಲ್ಲೇ ಇಲ್ಲಿ ಇದಾಗ್ತದೆ ಸರ್,
ಹಾಂ, ಇಲ್ಲಿ ಬಾ, ಕಾಣುತ್ತಾನೆ ಅದು? ಟಾರ್ಚ್ ಹಾಕೋಣ ಇಲ್ಲ?
ಕಾಣ್ತದೆ ಸರ್. ಸರ್ ನೀರು ಏನು ಅಲ್ಲಿಂದ ಬರ್ತಾ ಇದೆ ಸರ್, ಇಲ್ಲಿ ಇಂತೆಲ್ಲೇ ಹೋಗುತ್ತೆ ಸರ್.
ಹಾಂ ಹೌದು, ಹಾಂ ಇಲ್ಲೇ ಫಾಲ್ ಡೌನ್ ಆಗ್ತಾ ಇದೆ.
ಹ್ಞೂ ಸರ್, ಯಾಕೆಂದ್ರೆ ಇದು ನಡೀಲಿ ಕುಸ್ತಿದೆ ಸರ್ ಅಡಿಯಲ್ಲಿ ಅದು.
ಹಾಂ ಹಾಂ, ಕೆಳಗಡೆ ಕುಸ್ತಿದೆ ಈಗ. ಅಲ್ಲಿ ನೋಡಿ, ಅಲ್ಲಿ ನೀರಕ್ಕೆ ನೋಡ್ರಿ, ಅಲ್ಲಿ ನಮ್ಮ ನೀರು ಎಷ್ಟೊಂದು ಹರ್ಕೊಂಡು ಬರ್ತಾ ಇದೆ ನೋಡ್ರಿ ಅಲ್ಲಿ ಪೂರ ಮುಂದೆ.
ಹ್ಞೂ ಸರ್, ಹೌದು ಸರ್, ಇಲ್ಲಿ ಬರ್ತಿದೆ ಸರ್. ಹ್ಞೂ ಸರ್, ಅಂದರೆ ಎಷ್ಟು ಟೆಕ್ನಾಲಜಿ ಮುಂದೆ ಹೋಗಿರ್ಬೇಕು ಸರ್ ಆಗಿನ ಕಾಲದಾಗ.
ನಿಜ, ನಾವು ಇವತ್ತೆಲ್ಲ ಯಂತ್ರಗಳನ್ನ ಸಹಾಯ ಪಡ್ಕೊಳ್ತಾ ಇದ್ವಿ, ಅಂದ್ರೆ ನಮ್ಮವರು ಕೈಲೇ ಮಾಡ್ತಾ ಇದ್ರು.
ಹ್ಞೂ ಸರ್, ಇವು ಬಂಡೆ ನೋಡಿ ಸರ್, ಎಷ್ಟು ಸ್ಟ್ರಗಲ್ ಇದೆ ಸರ್ ಬಂಡೆ.
ಹಾ, ಅಂದಿನ ಹಾಂ ನೋಡ್ರಿ, ಒಂದು ಆರು ಇಂಚ್ ದಪ್ಪ ಇದೆ ನೋಡಿ, ಇದು ಒಂದು ಒಂದು ಫೀಟ್ ದಪ್ಪ ಇದೆ.
ಮತ್ತು ನೈಸ್ ಕೊರ್ದಾರು ಸೇಮ್ ಇದೆ ಸರ್ ಬಂಡೆ, ಎಲ್ಲಿ ಹಿಂದೆ ಮುಂದೆ ಏನು ಇಂಜಿನ್ ಇದ್ದಿಲ್ಲ ಸರ್.
ಹಾಂ, ಒಂದು ನಿಜಕ್ಕೂ ಕೂಡ ಅವತ್ತಿನ ಅವರೊಂದು ನೋಡ್ರಿ, ಅವರು ಒಂದು ಡೆಡಿಕೇಶನ್ ಹೆಂಗಿತ್ತು ಅಂದ್ರೆ, ಅವರಿಲ್ಲ ಇವತ್ತು, ಆದ್ರೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ನಮ್ಮ ಮುಂದೆ ಕಾಣ್ತಾ ಇದೆ. ಆ ಸ್ವಾರ್ಥ ಇದ್ದಿಲ್ಲ ಅವ್ರಿಗೆ, ಬಟ್ ರಾಜ ಹೇಳಿದ್ ಮಾಡ್ಬೇಕಷ್ಟೇ. ಹಂಗಾಗ್ಬಿಟ್ಟು ಇವು ಕೋಟೆ ಕೊತ್ತಲಗಳು, ಈ ರೀತಿಯ ನಿರ್ಮಾಣಗಳು ನಮಗೆ ಕಂಡು ಬರುತ್ತೆ. ಆಮೇಲೆ ನಿಮ್ಮ ವಿಡಿಯೋ ನೋಡಿದ ನಂತರ ನನಗೆ ಸಾಕಷ್ಟು ನನ್ನ ಫ್ರೆಂಡ್ಸ್ ಕೂಡ ಕೇಳ್ತಾರೆ, ಒಂದು ಸಾರಿ ಹೋಗಿ ಬರೋಣ ಹರನಾಯಕ ಅಂತ. ಅವ್ರನ್ನೂ ಕೂಡ ಕರ್ಕೊಂಬರೋಕ್ಕೆ ಪ್ರಯತ್ನ ಮಾಡ್ತೀನಿ.
ಸರ್ ಆಗಲೇ ಹೇಳ್ದಂಗೆ ಇದೆ ಬಾಯ್ ಅಂತ.
ಹಾಂ, ಇದೇ ಬಾವಿ, ಇದನ್ನ ರಾಮನ ದೋಣಿ ಅಂತ ಕರೀತಾರೆ.
ಓಹೋ,
ನಿಜಕ್ಕೂ ಇದು ಎಷ್ಟೊಂದು ಪವಿತ್ರ ಅಂತಂದರೆ, ಇಲ್ಲಿ ಬರ್ತಕ್ಕಂಥ ಪ್ರತಿಯೊಬ್ಬರು ಈ ದೋಣಿಯಲ್ಲಿ ಸ್ನಾನ ಮಾಡಿಬಿಟ್ಟು ಈ ನೀರನ್ನು ತಮ್ಮ ಮನೆಗಳಿಗೆ ಒಯ್ದು ತೆಗೆದುಕೊಂಡು ಹೋಗಿ ಅದನ್ನು ಪೂಜೆ ಪುನಸ್ಕಾರಗಳ ಮುಖಾಂತರ ಅದನ್ನು ದೈವತ್ವದ ಭಾವನೆಯಲ್ಲಿ ಕಾಣ್ತಾರೆ ಜನ.
ಹ್ಞೂ ರೀ ಸರ್. ಇಲ್ಲಿಂದ ಮನೆ ತಗೊಂಡು ಹೋಗ್ತಾರೆ ನೀರು ಸರ್ ಭಕ್ತಾದಿಗಳು.
ಹಾಂ, ಇಲ್ಲಿಂದ ಮನೆಗೆ ತೊಗೊಂಡೋಗಿ ಯಾವುದಾದ್ರೂ ಮಡಿ ಮೈಲಿಗೆ ಮುಡ್ಚೆಟ್ಗಳಿದ್ರೆ ಅದನ್ನ ನಿಮ್ಮ ಮನೆಯೆಲ್ಲ ಉಕ್ಕೊಡ್ತಾರೆ.
ಓಹೋ
ಆಮೇಲೆ ಅದನ್ನು ಪ್ರತಿ ವಾರ ವಾರ ಕುಡಿತಾರೆ ಜನ.
ಓಹೋ
ಅಂದರೆ ಇದು ಪ್ರಕೃತಿ ದತ್ತವಾಗಿ ಹರಿದು ಬರ್ತಕ್ಕಂಥ ನೀರಾಗಿರೋದ್ರಿಂದ, ಹಾಂ, ಇದು ನೋಡಿ ಇಲ್ಲಿ ಯಾವುದೇ ರೀತಿಯ ಕಲ್ಮಶ ಇರಲ್ಲ.
ಓ, ಅದೆಲ್ಲ ನೀರು ಅಲ್ಲಿಂದ ಬರ್ತದೆ. ಹೌದು ಸರ್,
ಮನುಷ್ಯ ಮನುಷ್ಯ ಬಂದರೆ ಕಲ್ಮಶ ಆಗೋದಿಲ್ಲ ನೀರು.
ಹೌದು ಸರ್, ಮನುಷ್ಯ ಬಂದರೆ ಕಲ್ಮಶ.
ಹಾಂ, ಇದ್ರ ಕೂಡ ನೀರನ್ನು ಪ್ರಯೋಗಾಲಯದ ಮುಖಾಂತರ ಇದು ಮಾಡಿದಾಗ ಇದರಲ್ಲಿ ಸಾಕಷ್ಟು ಔಷಧೀಯ ಗುಣಗಳು ಇದಾವೆ ಅಂತಂದ್ಬಿಟ್ಟು ಕಂಡು ಬಂದಿದೆ.
ಓಹೋ
ಹಂಗಾಗಿಬಿಟ್ಟು ಚರ್ಮ ರೋಗ ಯಾವುದಾದ್ರೂ ಚರ್ಮ ಕಾಯಿಲೆಗೆ ಸಂಬಂಧಿಸಿದ ರೋಗಗಳಿದ್ರು ಕೂಡ ಈ ನೀರಿನಿಂದ ವಾಸಿ ಆಗ್ತವೆ.
ಓ,
ಇಲ್ಲಿ ಯಾರೇ ಬರಲಿ ಈ ನೀರನ್ನು ತೀರ್ಥದ ರೀತಿ ರೂಪದಲ್ಲಿ ಕುಡಿದ್ಬಿಟ್ಟು ಹಾಂ ಎಲ್ಲ ಕಮ್ಮಿ ಆಗುತ್ತೆ.
ಕುಡಿದ್ರೆ ಅವರಿಗೆ ರೋಗ ರುಜಿಗಿದ್ರೆಲ್ಲ.
ಆಮೇಲೆ ಈ ಕುಮಾರರಾಮನ ಜಾತ್ರೆಗೆ, ಅಡುಗೆಗೆ ಮತ್ತು ದೇವರ ದೇವಸ್ಥಾನಕ್ಕೆ ಅಭಿಷೇಕಕ್ಕೆ ಇದೇ ನೀರನ್ನು ಬಳಸ್ತಾರೆ.
ಓಹೋ, ಇದೇ ನೀರು ಬಳಸ್ತಾರೆ ಸರ್.
ಹಾಂ, ಇನ್ನೊಂದು ಮಹತ್ವದ್ದು ಅಂತಂದರೆ, ಯಾವುದಾದ್ರೂ ಈ ಸುತ್ತಮುತ್ತಲಿನ ಗ್ರಾಮಸ್ಥರು ಏನಾದ್ರು ತಮ್ಮ ಗದ್ದೆಗಳಿಗೆ, ಹೊಲಗಳಿಗೆ, ತಮ್ಮ ಬೆಳೆಗಳಿಗೆ ಏನಾದರೂ ಕೀಟ ಬಾಧೆ ಆಯ್ತಂದರೆ ಈ ನೀರನ್ನು ತೆಗೆದುಕೊಂಡು ಹೋಗಿ, ಅಂದರೆ ಯಾರು ಕೂಡ ಮಾತಾಡ್ಲಾರ್ದಂಗೆ ಬಂದು ಮ ನೀರು ತುಂಬಿಕೊಂಡು ಮಾತಾಡ್ಲಾರ್ದಂಗೆ ಒಯ್ದುಬಿಟ್ಟು ತಮ್ಮ ಆ ಹೊಲಗಳಿಗೆ ಒಂದು ಕಡೆಗೆ ಬಿಟ್ಟು ಮೂರು ಸುತ್ತು ನೀರನ್ನು ಹಾಕ್ತಾರೆ ಅದನ್ನು.
ಹ್ಞೂ ಹಾಂ ಹಾಂ ಓಹೋ ಹ್ಞೂ ಓ ಓಹೋ, ಇಲ್ಲಿಂದ ನೀರು ತಗೊಂಡೋಗಿ.
ಹ್ಞೂ ಹಾಕೋದ್ರ ಮುಖಾಂತರ ಅಲ್ಲಿರ್ತಕ್ಕಂಥ ಕೀಟಗಳೆಲ್ಲ ಒಂದು ಏನು ಹಾಕಿರಲ್ಲ ನೀರು, ಆ ಮುಖಾಂತರ ಅವು ಹೋಗ್ತವೆ ಅಂತ ಅನ್ನುವಂಥ ನಂಬಿಕೆ ಈಗಲೂ ಪ್ರಚಲಿತ ಪ್ರಚಲಿತವಾಗಿದ್ದು, ಈಗಲೂ ಕೂಡ ಎಷ್ಟೋ ಜನ ತಮ್ಮ ಗದ್ದೆಗಳಿಗೆ ಬೆಳೆಗಳಿಗೆ ಎಣ್ಣೆಗಳನ್ನು ಹೊಡೆಯೋದಿಲ್ಲ.
ಹ್ಞೂ ಸರ್. ಓಹೋ, ಹೊಡೆಯೋದಿಲ್ಲ ಸರ್.
ಹಾಂ, ಮೊದಲು ಇದನ್ನು ಪ್ರಯೋಗ ಮಾಡೇ ಮಾಡ್ತಾರೆ ಅವರು.
ಇಲ್ಲಿ ನೀರು ತಗೊಂಡೋಗಿ ಪ್ರಯೋಗ ಮಾಡ್ತಾರೆ ನೀವು.
ಹಾಂ, ಪ್ರಯೋಗ ಮಾಡ್ತಾರೆ.
ಓಹೋ
ಸಾಕಷ್ಟು ಜನ ನಮಗೂ ಕೂಡ ತಿಳಿಸಿದ್ದಾರೆ, ಈ ನೀರು ಇಷ್ಟೊಂದು ಪಾವಿತ್ರ್ಯತೆ ಐತಿ, ಆಮೇಲೆ ಇದರಲ್ಲಿ ಎಷ್ಟೊಂದು ಔಷಧಿ ಗುಣಗಳು ಅದಾವ ಅಂತಂದ್ಬಿಟ್ಟು ಕೂಡ ನಮ್ಗೆ ಕಂಡು ಬಂದಿದೆ.
ಓಹೋ.
ಇತ್ತೀಚೆಗೆ ನೂತನವಾಗಿ ಒಂದು ಮೆಟ್ಲನ್ನು ಹಾಕ್ಸಿದ್ವಿ.
ಸೊ ಹೌದು ಸರ್.
ನಮ್ಮ ಗಂಗಾವತಿ ಮತ್ತು ಒಡ್ರಟ್ಟಿ ಗ್ರಾಮದ ಕುಮಾರರಾಮನ ಮನೆತನದವ್ರು ಏನಿದ್ವಿ,
ಓಹೋ, ಕುಮಾರರಾಮನ ವಂಶಸ್ಥರು ಸರ್.
ಹಾಂ ಮನೆತನದವ್ರು ಇದ್ದೀವಿ, ಅವರು ಈ ಒಂದು ನಿಚ್ಚಣಿಕೆಯನ್ನು ಮಾಡಿಸಿದ್ವಿ.
ಹಾಂ ಹಾಂ ಹಾಂ.
ಯಾಕಂದ್ರೆ ನಾವು ನೀವು ಹಳೇದನ್ನು ನೋಡ್ಬೋದು, ಎಲ್ಲ ಜಂಗತ್ತಿ ಪೂರಾ ನೀರೇ ಮಲಿನ ಆಗುವಂಥದ್ದು.
ಓ ಹೌದು ಸರ್.
ಇತ್ತೀಚೆಗೆ ನಮ್ಮ ರಾಜೇಶ್ ನಾಯಕರ ಸಾರಥ್ಯದಲ್ಲಿ ಈ ಒಂದು ಮೆಟ್ಲುಗಳನ್ನು ಹಾಕ್ಸಿದ್ವಿ.
ಹ್ಞೂ.
ಈಗ ಮೊನ್ನೆ ಜಾತ್ರೆಯಲ್ಲಿ ಸಾಕಷ್ಟು ಜನ ಎಲ್ಲರೂ ಕೂಡ ನೆನೆಸಿದ್ರು, ಓ ಇದೊಂದು ಮೆಟ್ಲಾಗಿಲ್ಲ ಅಂತಂದರೆ ಭಾಳ ಸಮಸ್ಯೆ ಇತ್ತು ಅಂತಂದು.
ಓ ಇಲ್ಲ, ಬೇಸೈತೆ ಸರ್.
ಹ್ಞೂ ಹಾಂ, ಇದು ಒಂದಿಷ್ಟು ವರ್ಷ ಭಾಳ ವರ್ಷ ಬಾಳಿಕೆ ಬರುತ್ತೆ ಅಂದ್ಬಿಟ್ಟು ಈ ಸ್ಟೀಲಿಂದ ಹಾಕ್ಸಿದೀವಿ ರೀ.
ಮೆಟ್ಲಾದಕ್ಕೆ ನೀರು ತಗೊಂಡು ಹೋಗೋದಕ್ಕೆ ಅನುಕೂಲಕರ ಭಾಳ ಐತೆ ಸರ್. ಹೌದು ರೀ, ಹೌದು ಹೌದು ರೀ.
ಹಾಂ ಹ್ಞೂ ಈಗ ಇನ್ನೂ ಒಂದು ನಮ್ಮದೊಂದು ಆಸೆ ಏನಂದರೆ, ಇದು ಸ ಈಜಾಡೋಕ್ಕೆ ಅವಕಾಶ ಕೊಡಬಾರ್ದು ಅಂತ.
ಸ್ಟೀಲ್ ಯಾಕೆಂದ್ರೆ ಇದಾಗಲ್ಲ ಸರ್. ಹೌದು ರೀ, ಈಜಾಡೋಕ್ಕೆ ಸ್ವಲ್ಪ.
ಯಾಕಂದರೆ ಮನುಷ್ಯ ಎಲ್ಲ ಬೆವ್ತ್ಬಿಟ್ಟು ಎಲ್ಲ ಮಲಿನ ಆಗಿಬಿಟ್ಟು ಇದರಲ್ಲಿ ಬಂದು ಜಳಕ ಮಾಡಿರ್ತಾನೆ.
ಹೌದು ಹೌದು ರೀ,
ಅದರಿಂದ ಅದೇ ನೀರನ್ನು ನಾವು ಕುಡಿಯೋಕೆ ಬಳಸ್ತೀವಿ, ಆಮೇಲೆ ದೇವ್ರಿಗೆ ಬಳಸ್ತೀವಿ.
ಹೌದು ರೀ.
ಸ್ವಲ್ಪ ಇದರಿಂದ ಸ್ವಲ್ಪ ಯಾಕೋ ಸಂಪ್ರದಾಯಕ್ಕೆ ಅಡ್ಡಿ ಅನಿಸ್ತಾ ಇದೆ.
ಹ್ಞೂ,
ಹಂಗಾಗ್ಬಿಟ್ಟು ಇದು ಸುತ್ತಾರ್ದ ಒಂದಿಷ್ಟು ಬೇಲಿಯನ್ನು ಹಾಕ್ಸ್ಬಿಟ್ಟು, ಹಾಂ ಮೇಲ್ಗಡೆ ಹಾಕ್ಸ್ಬಿಟ್ಟು ಒಂದಿಷ್ಟು ರಕ್ಷಣೆ ಮಾಡೋಣ ಅಂತಂದ್ಬಿಟ್ಟು ಮಹದಾಸೆ ಇದೆ.
ಮೇಲ್ಗಡೆ ಸರ್. ಹಾಂ ಹಾಂ. ಓಹೋ.
ನೋಡೋಣ, ಕುಮಾರರಾಮನ ಆಶೀರ್ವಾದ.